ಯತ್ನಾಳ್ ಅವ್ರು ಹೇಳಿದ್ರೆ ಆಗಂಗಿಲ್ಲ. ನಾವು ಅವರು ದಾಖಲೆ ಸಮೇತ ಹೇಳಬೇಕಲ್ಲ, ನಾವು ದಾಖಲೆ ಕೊಡ್ತೀವಿ.
ನೀವು ಅವ್ರನ್ನ ಕೇಳಬೇಕು.
ನಾನು ಹೇಳ್ತೀನಿ.
ಹೆಂಗ ಅಲ್ಲ ಅಂತ ನೀವು ಅವ್ರನ್ನ ಕೇಳ್ರಿ.
ಬಸವಣ್ಣನವರು ಶೈವ ಸಂಪ್ರದಾಯವನ್ನ, ಇವು ಮೂಢನಂಬಿಕೆಗಳನ್ನ ಅವು ಧಿಕ್ಕರಿಸಿ ಲಿಂಗಾಯತ ಧರ್ಮವನ್ನ ಸ್ಥಾಪಿಸಿದ್ದಾರೆ.
ಬಸವಣ್ಣ ಎಲ್ಲಿ ಲಿಂಗಾಯತ ಧರ್ಮ ಮಾಡೇ ಇಲ್ಲ. ಬಸವಣ್ಣ ಇವ್ರು ತಯಾರು ಮಾಡ್ಕೊಂಡಾರ ಇವ್ರು ಕೆಲವೊಂದು ಕಂಪನಿಗಳು. ಬಸವಣ್ಣವ್ರದ್ದು ಬರೇ ಹಿಂದೂ ಸಮಾಜದಲ್ಲಿರುವ ಮೂಢನಂಬಿಕೆಗಳ ವಿರುದ್ಧ ಹೋರಾಡ್ಯಾರ ಹೊರತು ಅವ್ರ ಧರ್ಮ ಸ್ಥಾಪನೆನೇ ಮಾಡಿಲ್ಲ.
ಅದನ್ನ ಆ ಲಿಂಗಾಯತ ಧರ್ಮವನ್ನ ಅವರೇ ಸ್ಥಾಪನೆ ಮಾಡಿದಾರ. ಸ್ಥಾಪನೆ ಮಾಡಿಲ್ಲ ಅಂತಂತಂದ್ರೆ ಅದು ತಪ್ಪು. ನಿಮಗೆಲ್ಲರಿಗೂ ಗೊತ್ತಿದ್ದಿದೆ.
ಈ ರಾಜಕಾರಣಿಗಳಿದಾರಲ್ರಿ, ನೀವು ಕೇಳ್ತಾ ಇರುವಂತವ್ರು.
ಕೂಡಲ ಸಂಗಮ ಸ್ವಾಮಿಗಳು ಹೇಳಿದ್ರು.
ಹೇಳಿದ್ದಾರೆ, ಇಬ್ರು ಹೇಳಿದ್ದಾರೆ. ರಾಜಕಾರಣಿಗಳೇನಿದಾರಲ್ರಿ, ಈ ರಾಜಕೀಯ ಲಾಭಕ್ಕಾಗಿ ಏನು ಬೇಕಾದ್ದನ್ನು ಮಾತಾಡುವಂತ ಅಥವಾ ನಾನು ನನ್ನ ಮಗ ನನ್ನ ಮಗ ಅಲ್ಲ, ನನ್ನ ಹೆಂಡತಿ ನನ್ನ ಹೆಂಡತಿ ಅಲ್ಲ ಅಂತ ಹೇಳುವಷ್ಟರ ಮಟ್ಟಿಗಿನ ಡೈಲ್ಯೂಷನ್ ಹೊಂದಿರತಕ್ಕಂಥ ಶತಮೂರ್ಖರು ಮತ್ತು ಮಾನಸಿಕ ಅಸ್ವಸ್ಥರು. ಆ ರಾಜಕಾರಣಿಗಳ ಬಗ್ಗೆ ನಾವು ಹೆಚ್ಚು ಕಮೆಂಟ್ ಮಾಡೋದು ಬೇಡ ಅನಿಸ್ತದೆ. ಮಾನಸಿಕ ಅಸ್ವಸ್ಥರಿಗೆ ಹೆಂಗ್ ಉತ್ತರ ಕೊಡ್ತೀರಿ ನೀವು? ಬಸ್ ಸ್ಟ್ಯಾಂಡ್ನಾಗ ಹೋಗೋ ಹೋಗೋ ಹುಚ್ಚಿರ್ತಾನ, ಬಸ್ನಾಗ ಏರೋರು ಇಳಿಯೋರಿಗೆ ಏನ್ ಹೇಳ್ತಾನವ, ನಾ ಹೇಳಿನಂತೆ ಏರಕತ್ತ ನೋಡವ, ನಾ ಹೇಳಿನಂತಾನೆ ಇಳಿಲಿಕತ್ತ ನೋಡವ ಅಂತಿರ್ತದ ನಿಂತು ಮೂಲೆ ಆಗೋದು. ಅದಕ್ಕೆ ಉತ್ತರ ಕೊಡ್ತೀರಾ ನೀವು? ಪ್ರಜ್ಞಾವಂತರು ಕುಳ್ರಿ. ಆದ್ರೆ ನಾವು ಸಾಮಾನ್ಯವಾಗಿ ಮಾನಸಿಕ ಅಸ್ವಸ್ಥರಿಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡೋದು ಬೇಡ. ನಮ್ಮ Press meet ಇರೋದು ಕಾಲಮಲ್ಲಿ ಏನು ಬರ್ಸ್ಬೇಕಂತ ಶತಮೂರ್ಖರ ಪ್ರಶ್ನೆಗಳಿಗೆ ಉತ್ತರ ಕೊಡೋದಲ್ಲ. ದಯವಿಟ್ಟು ಇರ್ಲಿ ಇರ್ಲಿ, ಆತನ ಇಂಪ್ಯಾಕ್ಟ್ ಎಲ್ಲದ ಈ ಸಿಟಿ ಒಳಗೆ ಅಷ್ಟೇ.
ಕ್ವಶನ್
ನಾವು ಇಡೀ ರಾಜ್ಯ ಮಟ್ಟದಲ್ಲಿ ಮಾತಾಡಬೇಕು.
ಆ ದುರ್ದೈವ ಇದೆ, ನಮ್ಮ ಒಂದು ಲಿಂಗಾಯತ ಸಮುದಾಯದ ದುರ್ದೈವ ಹಿಂಗೈತಿ. ಈಗಾಗ್ಲೇ ಏನಾಗಿದೆ, ಇವ್ರು ಯಾರು ಏನ್ ಹೇಳ್ತಾ ಇದಾರೆ, ಹಿಂದೂ ಹೊತ್ತು ಏನ್ ಬರ್ಸ್ಬೇಕಂತಂದ್ರೆ ನಾನು ಆಗ್ಲೇ ಹೇಳ್ದೆ, ಇವ್ರು ಯಾರಿಗೂ ಕೂಡ ಲಿಂಗಾಯತರ ಸಮುದಾಯದ ಬಗ್ಗೆ ಕಾಳಜಿ ಇಲ್ಲ. ಅವ್ರ ಸ್ವಂತ ರಾಜಕೀಯ ಭವಿಷ್ಯಕ್ಕಾಗಿ, ಅವ್ರ ಮಕ್ಕಳ ಭವಿಷ್ಯಕ್ಕಾಗಿ, ಬರೀ ರಾಜಕೀಯ ಕಾರಣಕ್ಕಾಗಿ ಹೇಳ್ತಾ ಇದಾರೆ ಹೊರತಾಗಿ ನಾನು ಹೇಳ್ತೀನಲ್ಲ, ಇವತ್ತು ಅವ್ರು ನಡೆದಿರ್ತಕ್ಕಂಥ ಹಿಂದುತ್ವದ ನಡೆದಿರ್ತಕ್ಕಂಥ ಅಮಿತ್ ಶಾನ ಜಾತಿ ಧರ್ಮದ ಕಾಲಂನಲ್ಲಿ ಹಿಂದೂ ಬರ್ಸಿ ತೋರ್ಸಂತ ಹೇಳ್ರಿ ಅವ್ರಿಗೆ.
ಅಲ್ಲ, ಆ ಮನುಷ್ಯರಿಗೆ ಅಲ್ಲ, ಇಷ್ಟೇ ಅಲ್ಲ.
ಆಮೇಲೆ ನಮ್ಗೆ ಲಿಂಗಾಯತರ
ಇವರು ತಾವು ಹಿಂದೂಗಳಂತ ಹೇಳಿ ಟಿಕೆಟ್ ತಗೊಳ್ಳಿ, ಲಿಂಗಾಯತ ಅಂತ ಹೇಳಿ ಯಾಕೆ ಟಿಕೆಟ್ ತಗೊಳ್ತಾರೆ? ಲಿಂಗಾಯತ್ ಕೋಟಾದಲ್ಲಿ ಹಿಂದೂಗಳಂತ ಹೇಳಿ ಇವರು ಮಿನಿಸ್ಟರ್ ಕೋಟಾ ತಗೊಳ್ಳಿ, ಲಿಂಗಾಯತ ಅಂತ ಯಾಕೆ ಹೇಳಿ ತಗೊಳ್ತಾರೆ ಅಲ್ವಾ? ಎರಡನೇದು, ಇವರು ಪಂಚಮಸಾಲಿ ಅಂತ ಹೇಳಿ ಅಲ್ಲಿ ಹೋರಾಟದಾಗ ಹೋಗುವಾಗ ಹಿಂದೂ ಅಂತ ಹೇಳ್ಬೇಕು, ಅಲ್ಲಿ ಪಂಚಮಸಾಲಿ ಅಂತ ಯಾಕೆ ಹೇಳ್ತಾರೆ? ಇವ್ರಿಗೆ ಒಂದ್ ಸ್ಪಷ್ಟತೆ ಬೇಕು, ಇವ್ರಿಗೆ ಒಂದು ಸ್ಪಷ್ಟತೆ ಬೇಕು. ನಿಮ್ಮ ಅಪ್ಪ ಅವ್ವ ಯಾರು ಅನ್ನೋ ಪ್ರಶ್ನೆನೇ ನಿಮಗ್ ಗೊತ್ತಿಲ್ಲ, ನಿಮ್ಮ ಅಪ್ಪ ಅವನ ಹೆಸರೇ ನಿಮಗ್ ಗೊತ್ತಿಲ್ಲ, ನೀವೇನ್ ರಾಜಕೀಯ ಮಾಡ್ತೀರಿ? ಆಗ ಹಂಗಾಗಿ ಡೈವರ್ಟ್ ಆಗೋದು ಬೇಡ ವಿಷಯ. ಬಹಳಷ್ಟು ಅವ್ರ ಬಗ್ಗೆ ಚರ್ಚೆ ಮಾಡೋದಕ್ಕೆ.
ಅವರು ಅಜ್ಞಾನದಿಂದ ಹೇಳ್ತಾರೆ.
ಖಂಡಿಸ್ತೀವಿ, ತಪ್ಪದು. ಅಜ್ಞಾನನೇ.
ಹಾಗಾದ್ರೆ ದಲಿತರು ಏನು ಸರ್? ಲಿಂಗಾಯತರ?
ದಲಿತರು ಲಿಂಗಾಯತರೇ.
ಯಾರು ಬಸವಣ್ಣವ್ರನ್ನ ಒಪ್ಕೊಂಡು ತಮ್ಮ ಶಾಲಾ ದಾಖಲಾತಿಯಲ್ಲಿ ಲಿಂಗಾಯತ ಮತ್ತು ಅವರ ದಲಿತ ಉಪವರ್ಗವನ್ನು ನಮೂದಿಸ್ಕೊಂಡ್ರೋ ಅವರೆಲ್ಲ ಲಿಂಗಾಯತ. ಈಗ ಫಾರ್ ಎಕ್ಸಾಂಪಲ್ ಲಿಂಗಾಯತ ಹರಳಯ್ಯ ಸಮಾಜ ಅಂತ ಬರ್ದಿದ್ರು ಅಂದ್ರೆ ಲಿಂಗಾಯತರೇ ಇರ್ತಾರೆ.
ಬರ್ದಿರ್ಲಿಲ್ಲ ಅಂದ್ರೆ ಅವ್ರು ಇರೋದಿಲ್ಲ.
ಡೋಹಾರ ಅವರು ಲಿಂಗಾಯತರೇ.
ಕೆಲವರು ಬೌದ್ಧ ಅಂತ ಬರ್ಕೊಂಡಾರ ದಲಿತರು, ಕೆಲವರು ಕ್ರಿಶ್ಚಿಯನ್ ಆಗಿದ್ದಾರೆ, ಹಂಗೆ ಕೆಲವರು ಲಿಂಗಾಯತ ಇದ್ದವ್ರು ಲಿಂಗಾಯತ.
ಅದಕ್ಕೆ
ಒಂದ್ ಪಾಯಿಂಟ್ ಏನಿದೆ ರೀ, ಧರ್ಮ ಅಂದ್ರೆ ಜಾತಿ ಮತ್ತು ಧರ್ಮಕ್ಕೆ ವ್ಯತ್ಯಾಸ. ಒಂದ್ ಪಾಯಿಂಟ್ ನಿಮಗೆ, ಜಾತಿ ಹುಟ್ಟಿನಿಂದ ಬರ್ತದೆ, ಧರ್ಮ ಸಂಸ್ಕಾರದಿಂದ ಬರ್ತದೆ. ಯಾರು ಸಂಸ್ಕಾರವನ್ನು ಪಡ್ಕೊಂಡು ಇಷ್ಟಲಿಂಗವನ್ನು ತೆಗೆದುಕೊಂಡಾಗ ಅವ್ರು ಲಿಂಗಾಯತರಾಗ್ತಾರೆ. ಅವ್ರು ಯಾವುದೇ ಜಾತಿ ಇರ್ಬೋದು. ಅದಕ್ಕೆ ಬಸವಣ್ಣವರ ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬಪ್ಪನು ನಮ್ಮ ಡೋಹಾರ ಕಕ್ಕಯ್ಯ, ಚಿಕ್ಕಯ್ಯ ಎಮ್ಮಯ್ಯ ಕಾಣಿರಯ್ಯ ಅಂದ್ರು. ಎಲ್ಲ ಜಾತಿಯವರಿಗೆ ಲಿಂಗಾಯತನಾಗುವ ಅವಕಾಶಗಳಿದಾವೆ. ಎಲ್ಲರ ಜಾತಿಯವರು ಈ ಲಿಂಗಾಯತದಲ್ಲಿ ಪ್ರವೇಶ ಆಗ್ಬೋದು, ಲಿಂಗಾಯತರಾಗ್ಬೋದು.
ಮತ್ತೆ ಇಬ್ರು ಮುಸಲ್ಮಾನರು ಲಿಂಗಾಯತ ಧರ್ಮವನ್ನು ಸ್ವೀಕಾರ ಮಾಡಿ ನಮ್ಮ ಮಠಾಧಿಪತಿಗಳಾಗಿದ್ದಾರೆ.
ಆಗಿದಾರ.
ಮಠಾಧಿಪತಿಗಳು ಅದಾರ.
ಎಲ್ಲ ಹಿಂದುಳಿದ ವರ್ಗ.
ನಾವು ಮರುಳ ಶಂಕರದೇವ ಅಂತ 12ನೇ ಶತಮಾನದಲ್ಲಿ ಅಫ್ಘಾನಿಸ್ತಾನದಿಂದ ಬಂದಿದ್ರಲ್ಲ, ಅವ್ರು ಮರುಳ ಶಂಕರದೇವ ಪೀಠನೇ ಮಾಡಿದೀವಿ ಜೇವರ್ಗಿ ತಾಲೂಕು ಚಿಗರಳ್ಳಿಯಲ್ಲಿ.
ಮರುಳು ಶಂಕರ ದೇವ ಹಿಂದೆ. ಹಾ.
ಅಲ್ಲಿ ಬಸವ ಕಬೀರ ಶರಣರು ಅಂತಾನೆ ಒಬ್ಬರನ್ನ ನಾವು ಮಠಾಧೀಶರಾಗಿ ಮಾಡಿದ್ವಿ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ sanmarga news channel ಈಗ 2 ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ 4 ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು sanmarga news channel ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.